ಹಣೆಗೆ ಬೊಟ್ಟು ಕುಂಕುಮನೇ ಅಂದ ಅಲ್ವಾ? Hi, good morning friends. ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಇವಾಗ ಮುಖಕ್ಕೆ ಒಂಚೂರು ಮಾಯ್ಶ್ಚರೈಸರ್ ಕ್ರೀಮನ್ನು ಹಚ್ಕೊಬೇಕು. ನಿನ್ನೆ ತಾನೇ ಹೇರ್ ಕಟ್ ಮಾಡಿಸಿದ್ದೀನಿ, ಈ ರೀತಿ ಇದೆ ಹೇರ್ ಕಟ್. ವ್ಲಾಗ್ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ತೋರಿಸಿದ್ನಲ್ಲ ನಿನ್ನೆ ವ್ಲಾಗಲ್ಲಿ ನಾನು ನಿಮಗೆ. ಈ ರೀತಿ ಇದೆ, ಶಾರ್ಟಾಗಿ ಮಾಡಿಸಿದ್ದೀನಿ ಸ್ವಲ್ಪ. ಇವಾಗ ನಾನು ಯಾವ್ದು ಹಚ್ಕೊತೀನಿ ಗೊತ್ತಾ ಮಾಯ್ಶ್ಚರೈಸರ್? ಇದು ಸದ್ಯಕ್ಕೆ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಟೂ ತ್ರೀ ಮಂತ್ಸ್ ಆಯಿತು. ಇದನ್ನು ಹಚ್ಬಿಟ್ಟು ಬಿಟ್ಬಿಡ್ತೀನಿ, ಇನ್ನೇನು ಹಾಕಲ್ಲ ಮನೇಲಿದ್ದರೆ. ಏನಾದರೂ ವಿಡಿಯೋ ಶೂಟಿಂಗ್ ಇತ್ತು ಅಥವಾ ಹೊರಗಡೆ ಹೋಗೋದಿದ್ದರೆ ಲೈಟಾಗಿ ಆಯುರ್ವೇದಿಕ್ ಫೇರ್ ಆ್ಯಂಡ್ ಲವ್ಲಿನ ಹಚ್ಕೊಂಡು ಹೋಗ್ತೀನಿ. ಸೊ ಈ ರೀತಿ ಕಾಣ್ತಾ ಉಂಟು. ಒಂದು ಸ್ಟಿಕ್ಕರ್ ಹಚ್ಕೊಂಡ್ಬಿಡ್ತೀನಿ ಚಿಕ್ಕದು ಮನೆ ಹತ್ರ. ಇದೊಂದು ಇಟ್ಬಿಟ್ಟು ಇವಾಗ ಪೂಜೆ ಮುಗಿಸ್ಬೇಕು. ಇವಾಗ ಟಿಫಿನ್ ಬೇಗನೆ ಮಾಡ್ಕೊಂಬಿಟ್ಟಲೆ ಬ್ರಷ್ ಮಾಡಿಬಿಟ್ಟು. ಡೈಲಿ ಯೂಶ್ವಲಿ ಪೂಜೆ ಮುಗಿದ ಮೇಲೆ ನನ್ನ ಟಿಫಿನ್ ಇರುತ್ತೆ. ಇವತ್ತು ಗ್ಯಾಸ್ ಬೇರೆ ಇಳಿಸ್ಕೊಳೋದಿತ್ತು, ಖಾಲಿಯಾಗಿತ್ತು ಗ್ಯಾಸು, ಹಾಗಾಗಿ ವೆಯ್ಟ್ ಮಾಡಬೇಕಿತ್ತಲ್ಲ, ಹಾಗಾಗಿ ಫ್ರೆಶ್ ಅಪ್ ಆಗೋಕ್ಕೆ ಹೋಗ್ಲಿಲ್ಲ. ಹಣೆಗೆ ಬೊಟ್ಟು ಕುಂಕುಮನೇ ಅಂದ ಅಲ್ವಾ? ಸೊ ಇವತ್ತು ನಮ್ಮ ಅಪ್ಪಾಜಿ ತೀರ್ಕೊಂಡೋಗಿ ಟೂ ಇಯರ್ಸ್ ಆಯಿತು. ಹಂಗೆ ಲೈಟಾಗಿ ಹೂವು ಮುಡಿಸ್ಬಿಟ್ಟು ದೀಪ ಹಚ್ಚಿದ್ದೀನಿ. ಇವತ್ತಿಗೆ ನಮ್ಮ ತಂದೆಯವರು ತೀರ್ಕೊಂಡೋಗಿ ಟೂ ಇಯರ್ಸ್ ಆಯಿತು. ಏನಾಗಿತ್ತು ಅಂತಂದರೆ ಕ್ಯಾನ್ಸರ್ ಆಗಿತ್ತು ಅವ್ರಿಗೆ. ಸೊ ಹಾಗಾಗಿ ಇದಾಯಿತು. ಸೊ ಅವರು ಇಲ್ಲ ಅಂದ್ರೂ ಅವ್ರು ಯಾವಾಗಲೂ ನಮ್ಮ ಜೊತೆ ಸದಾ ಇರ್ತಾರೆ ಅನ್ನೋದೊಂದು ನನಗೆ ಇದು ಸಿಕ್ಕಾಪಟ್ಟೆ. ನಮ್ಮ ಅಪ್ಪಾಜಿ ಅಂದರೆ ಸಖತ್ ಇಷ್ಟ ನನಗೆ, ತುಂಬ ಮಿಸ್ ಮಾಡ್ಕೊತೀನಿ, ಅದೊಂದು ಹೇಳ್ಬೋದು ಅಷ್ಟೆ. ಮನೆಗೆಲ್ಲ ಪೂಜೆ ಎಲ್ಲ ಆದಮೇಲೆ ಈ ರೀತಿ ಧೂಪ ಹಾಕಿದ್ರೆ ಒಳ್ಳೇದಲ್ವ, ಮನೆಯೆಲ್ಲ ಆರೋಮ ಎಲ್ಲ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹೊತ್ತಷ್ಟೇ ಒಳಗಡೆ ಇರ್ತೀನಿ, ಅದೆಲ್ಲ ಸ್ವಲ್ಪ ಧೂಪ ಮನೆಯೆಲ್ಲ ಸ್ವಲ್ಪ ಹರಡ್ಕೊಂಡ್ಮೇಲೆ ಹೊರಗಡೆ ಇಟ್ಬಿಡ್ತೀನಿ. ಯಾಕಂದರೆ ಕಂಪ್ಲೀಟಾಗಿ ಅದು ನುಡ್ಸೋಕೆ ಹೋದರೆ ಮನೆಯೆಲ್ಲ ಫುಲ್ಲು ಹೊಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಇಟ್ಬಿಟ್ಟು ತದನಂತರ ಹೊರಗಡೆ ಇಟ್ಬಿಡ್ತೀನಿ.
ಪಕ್ಕದ ಬಿಲ್ಡಿಂಗಲ್ಲಿ ರೋಸ್ ಹೂವು ಹಾಕೋದಕ್ಕೆ ಗಿಡಗಳು ತಂದಿಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗುಂಟು. ಹೂ ಬಿಟ್ಟಿದೆ ರೋಸಸ್. ಮತ್ತು ಇನ್ನೊಂದು ಕ್ರೀಮ್ ಅಥವಾ ಆಫ್ ವೈಟ್ ಅನಿಸುತ್ತೆ ಮೊಗ್ಗು.
ಸ್ವಲ್ಪ ಪಾಸ್ತಾ ಮಾಡೋಣ ಅಂದ್ಬಿಟ್ಟು ಮಾಡ್ಕೊತಾ ಉಂಟು. ಸಿಂಪಲಾಗಿ ಮಾಡ್ಕೊತಿದ್ದೀನಿ, ಮನೇಲಿ ಏನೇನಿದೆ ಅದನ್ನೇ ಹಾಕ್ಬಿಟ್ಟು. ಈರುಳ್ಳಿ ಮತ್ತು ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಖಾರದ ಪುಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಗ್ಗೆಲ್ಲ ಹಾಕ್ಕೊಂಡು ಏನೇನೋ ಮಾಡ್ತಾ ಉಂಟು ಪಾಸ್ತಾಕ್ಕೆ.
ಸ್ಕ್ರಾಂಬಲ್ ಆಯಿತು. ಈ ಥರ ಆಗಿದೆ. ಸ್ವಲ್ಪ ಟೊಮೊಟೊ ಕೆಚಪ್ ಹಾಕೊಂಡು ಮಿಕ್ಸಪ್ ಮಾಡ್ಕೋತಾ ಉಂಟು. ಇವಾಗ ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕೊಂಡು ಮಿಕ್ಸಪ್ ಮಾಡ್ಕೊತಾ ಉಂಟು. ಲೋ ಫ್ಲೇಮಲ್ಲಿ ಸ್ವಲ್ಪ ಬೇಯಿಸೋಣ, ಅದೆಲ್ಲ ಚೆನ್ನಾಗಿ ಸ್ವಲ್ಪ ಹೊಂದ್ಕೋಬೇಕಲ್ಲ, ಹಾಗಾಗಿ ಈ ರೀತಿ ಆಗಿದೆ. ಫ್ಲೇಮ್ ಆಫ್ ಮಾಡಿದ್ದೀನಿ. ಇವಾಗ ಬಡಿಸ್ಕೊಂಡು ತಿನ್ನಬೇಕು. ನೋಡ್ತಿರ್ಬೋದು ಈ ರೀತಿ ರೆಡಿಯಾಗಿದೆ ಪಾಸ್ತಾ. ಈವ್ನಿಂಗ್ ಸುಮಾರು ಒಂದು ಸೆವೆನ್ ಓ ಕ್ಲಾಕ್ ಆಗಿದೆ. ತಿಂತಾ ಉಂಟು. ಹೇಗಿದೆ ನೋಡಿ ಹೇಳ್ತೀನಿ. ಎಗ್ ಹಾಕ್ಕೊಂಡಿರೋದ್ರಿಂದ ಎಗ್ ಟೇಸ್ಟ್ ಬರ್ತಾ ಇದೆ. ಮತ್ತು ಎಂಡಿಂಗಲ್ಲಿ ಕ್ರೀಮ್ ಎಲ್ಲ ಹಾಕ್ಕೊಂಡಲ್ಲ, ಮತ್ತು ಗಾರ್ಲಿಕ್ ಬಟರ್ ಯೂಸ್ ಮಾಡಿದ್ದೆ ನಾನು, ಅದು ಸ್ಮೆಲ್ಲೆಲ್ಲ ಚೆನ್ನಾಗಿ ಬರ್ತಾಯಿದೆ. ನಾವು ಕೆಫೆಲೆಲ್ಲ ತಿಂದಾಗ ಸ್ವಲ್ಪ ಕನ್ಸಿಸ್ಟೆನ್ಸಿ ಎಲ್ಲ ಗ್ರೇವಿ ಟೈಪಲ್ಲಿರುತ್ತೆ. ನಾನು ಸ್ವಲ್ಪ ಡ್ರೈ ಮಾಡಿಕೊಂಡೆ. ನಾನು ಲಾಸ್ಟ್ ವೀಕ್ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ ಹಾಸನಲ್ಲಿ, ಮ್ಯಾಕ್ಸಲ್ಲಿ. ಸ್ವಲ್ಪ ಬಟ್ಟೆಗಳನ್ನು ತಗೊಂಡೆ, ಅದನ್ನು ಸ್ವಲ್ಪ ನಿಮಗೆ ತೋರ್ಸೋಣ ಈ ವ್ಲಾಗಲ್ಲಿ ಅಂದ್ಬಿಟ್ಟು. ಹೆಣ್ಮಕ್ಳಿಗೆ ಖುಷಿ ಅಲ್ವಾ, ಬಟ್ಟೆ ಗಿಟ್ಟೆ ಈ ಥರದ್ದು ಏನಾದರೂ ತಗೊಂಡ್ರೆ ಅದನ್ನೇ ತೋರ್ಸೋಣ ಅಂದ್ಬಿಟ್ಟು ಸ್ವಲ್ಪ ಕುರ್ತೀಸ್ ತಗೊಂಡೆ ನಾನು. ತೋರಿಸ್ತೀನಿ ಯಾವ ರೀತಿ ಉಂಟು ಕುರ್ತೀಸ್ಗಳು ಅಂದ್ಬಿಟ್ಟು. ಈ ರೀತಿ ಉಂಟು ನೋಡಿ, ಕಾಟನ್ ಕುರ್ತೀಸೆ, ಸ್ವಲ್ಪ ತೆಳು ಕಾಟನ್ ಅಂತಾರಲ್ಲ, ತೆಳು ಕಾಟನ್ ಅಂತಾರಲ್ಲ ಆ ಥರ ಈ ರೀತಿ ಉಂಟು. ಈ ಥರದ್ರಲ್ಲಿ ಒಂದು ತಗೊಂಡೆ. ಬ್ಯಾಕ್ ಸೈಡ್ ಈ ರೀತಿ ವಿ ಶೇಪ್ ನೆಕ್ ಇದೆ. ಸೊ ನಾನು ಟೆಂಪಲ್ ವಿಡಿಯೋ ಶೂಟ್ಗೆಲ್ಲ ಹೋಗ್ತಾ ಇರ್ತೀನಲ್ಲ, ಯೂಸ್ ಆಗ ನನಗೆ ಬೇಕಿತ್ತು. ಮತ್ತು ಇತ್ತೀಚೆಗೆ ಸ್ವಲ್ಪ ದಪ್ಪ ಆಗಿರೋದ್ರಿಂದ ಬಟ್ಟೆಗಳು ಅಳತೆ ಆಗ್ತಾನೆ ಇರಲಿಲ್ಲ ಅಂದ್ಬಿಟ್ಟು ಸ್ವಲ್ಪ ತಗೊಂಡೆ. ಹಬ್ಬಕ್ಕೆ ತಗೊಂಡೇ ಇರಲಿಲ್ಲ. ಒಂದು ಸುಮಾರು ಒಂದು ಏಯ್ಟ್ ಮಂತ್ಸೇ ಆಗಿತ್ತು ಅನ್ಸುತ್ತೆ ನನ್ನ ಬಟ್ಟೆಗಳನ್ನೆಲ್ಲ, ಜಾಸ್ತಿನೇ ಆಗಿದೆ ಅನ್ಸುತ್ತೆ, ಬಟ್ಟೆಗಳನ್ನ ಪರ್ಚೇಸೇ ಮಾಡಿರಲಿಲ್ಲ. ಸೊ ಫೈನಲಿ ತಗೊಂಡೆ. ನೆಕ್ಸ್ಟ್ ಒನ್ನು ನನಗೆ ಈ ಫುಲ್ ಕಾಲರ್ ಇರುತ್ತಲ್ಲ ಆ ಥರ ಕುರ್ತೀಸ್ಗಳು ಸಹ ತುಂಬ ಇಷ್ಟ ಆಗುತ್ತೆ. ಈ ರೀತಿ ಎಲ್ಲ ಫ್ಲವರ್ ಪ್ರಿಂಟ್ಸ್ ಇದೆ ನೋಡಿ, ಲೈಟ್ ಗ್ರೀನು ಮತ್ತು ಒಂಥರ ಗುಲಾಬಿ ಕಲರ್ ಲೈಟಲ್ಲಿ ಬಂದಿದೆ, ಸ್ಟ್ರೈಪ್ಸ್ ಬಂದಿದೆ ಉದ್ದುದ್ದ ಈ ಥರ. ನನಗೆ ಫುಲ್ ಕಾಲರ್ ಇರುತ್ತಲ್ಲ ಈ ಥರದ್ದು ತುಂಬಾ ಕಂಫರ್ಟ್ ಅನ್ಸುತ್ತೆ ಹೊರಗಡೆ ಎಲ್ಲ ವಿಡಿಯೋ ಶೂಟಿಂಗ್ ಹೋದಾಗ. ಹಾಗಾಗಿ ಈ ಥರ ತೊಗೊಂಡೆ. ಇದು ಎಮ್ ಸೈಜಲ್ಲಿ ತೊಗೊಂಡೆ, ಅದು ಸ್ವಲ್ಪ ಎಲ್ಲಲ್ಲಿ ತೊಗೊಂಡೆ ಅನ್ಸುತ್ತೆ. ಈ ರೀತಿ ಉಂಟು.
ಕೆಲವೊಂದು ಹೆಂಗಾಗುತ್ತೆ ಅಂದರೆ ಇದೆಲ್ಲ ತೆಗೆದುಕೊಂಡಿದ್ದು ಎಲ್ಲಿ ತೊಗೊಂಬಂದಿದ್ದು ನಾನು ಅದನ್ನು ನಿಮಗೆ ತೋರಿಸ್ತೀನಿ. ಬಟ್ಟೆ ಕ್ವಾಲಿಟಿ ಮಾತ್ರ ಮಸ್ತ್ ಉಂಟು. ಇದು ಥರ್ಡ್ ಒನ್ ಕ್ರೀಮ್ ಕಲರ್, ಇದಂತೂ ನನಗೆ ತುಂಬ ಇಷ್ಟ ಆಯಿತು. ಹಾಕೊಂಡ್ರು ಅಷ್ಟೇ ಎಷ್ಟು ಸಖತ್ತಾಗಿ ಕಾಣುತ್ತೆ ಗೊತ್ತಾ ಇದು. ಒಂಥರ ಖಾದಿ ಥರ ಅನಿಸುತ್ತೆ. ತೆಳುವಿದೆ ಕ್ಲಾತ್ ಒಳಗಡೆ ಎಲ್ಲ ತೆಳುವಿದೆ ಕಾಟನ್ನು. ಬೇಸಿಗೆಗಂತೂ ಸೂಪರ್ ಅಂತಲೇ ಹೇಳ್ಬೋದು. ಈ ರೀತಿ ಒಂದು ತೊಗೊಂಡೆ. ಇಲ್ಲಿ ನೋಡಿ, ಇಲ್ಲಿ ಮೇಲೆಲ್ಲ ಪ್ರಿಂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಪ್ರಿಂಟ್ಸ್ ಬಂದಿದೆ ಇಲ್ಲೆಲ್ಲ ಈ ಥರ ಈ ಥರ ಉಂಟು. ಮತ್ತು ಪಾಕೆಟ್ ಕೂಡ ಕೊಟ್ಟಿದ್ದಾನೆ ಇಲ್ಲಿ ನೋಡಿ, ಇಲ್ಲಿ ಪಾಕೆಟ್ ಕೂಡ ಇದೆ, ಈ ರೀತಿ ಪಾಕೆಟ್ ಕೂಡ ಉಂಟು. ಮತ್ತು ಇಲ್ಲಿ ಸ್ವಲ್ಪ ಲೈಟಾಗಿ ಫ್ರಿಲ್ಸ್ ಕೊಟ್ಟಿರೋದ್ರಿಂದ ನಾವು ಸ್ವಲ್ಪ ದಪ್ಪ ದಪ್ಪ ಆದಾಗ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಹೊಟ್ಟೆನೂ ಬಂದಿರುತ್ತಲ್ವ, ಸೊ ಅದೆಲ್ಲ ಅಷ್ಟೊಂದು ಕಾಣಲ್ಲ, ಫ್ರೀಯಾಗಿ ತುಂಬ ನೀಟಾಗಿ ಅನಿಸುತ್ತೆ. ಇದು I think ನಾನು ಎಲ್ಲಲ್ಲಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಕಾಸ್ಟ್ಲಿ ಅಂತ. ಇದು ಎಷ್ಟಾಯಿತು ಅಂದರೆ ಸೆವೆನ್ ಹಂಡ್ರೆಡ್. ಅದೆಲ್ಲ ಇದಕ್ಕಿಂತ ಮುಂಚೆ ತೋರಿಸಿದ್ನಲ್ಲ ನೆಕ್ವರೆಗೂ ಇರೋದು, ಅದು ಫೈವ್ ಹಂಡ್ರೆಡ್ ಇರಬೇಕು. ಅದಕ್ಕಿಂತ ಇನ್ನೊಂದು ಸಿಕ್ಸ್ ಹಂಡ್ರೆಡು, ಇದು ಸ್ವಲ್ಪ ಜಾಸ್ತಿ ಸೆವೆನ್ ಹಂಡ್ರೆಡ್ ಅನ್ಸುತ್ತೆ. ಇದು seven hundred or six hundred ಮರ್ತಿದ್ದೀನಿ, bill ತೆಗ್ದಿರೋದ್ರಿಂದ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ತೋಳೆಲ್ಲ ಸ್ವಲ್ಪ ನನಗೆ ಇಲ್ಲಿ ಇಡಿಸ್ಬೇಕು, ಹಂಗಾಗಿ ಕೊಡಬೇಕು ಟೈಲರ್ಗೆ. ನಿಮಗೆ ತೋರಿಸ್ಬಿಟ್ಟು ತೊಗೊಂಡು ಹೋಗ್ಕೊಳ್ಳೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಉಂಟು. ಇದು ಫೋರ್ತ್ ಒನ್ನು ನಾನು ತಗೊಂಡಿದ್ದು. ಇದು ವೈಟ್ ಇದೆ ಮೇಲೆ, ಇದು ಅಷ್ಟೇ ಫುಲ್ ಕಾಲರ್ ಕಾಲರ್ ಇರತಕ್ಕಂಥದ್ದು. ಇಲ್ಲೆಲ್ಲ ಮೇಲೆ ಸ್ವಲ್ಪ ಡಿಸೈನ್ಸ್ ಬಂದಿದೆ. ಫುಲ್ ಉದ್ದಕ್ಕೂ ಈ ರೀತಿ ಬಟನ್ಸ್ ಬಂದಿದೆ ನೋಡಿ, ಈ ರೀತಿ ಬಟನ್ಸ್ ಬಂದಿದೆ. ತೋಳಲ್ಲಿ ಈ ರೀತಿ ಬಂದಿದೆ ಫ್ರೆಂಡ್ಸ್. ಜೋಬ್ ಕೊಟ್ಟಿದ್ದಾನೆ, ಏನಾದರೂ ಇಟ್ಕೊಬೋದು. ಇದು ಕೂಡ ಪರವಾಗಿಲ್ಲ, ಚೆನ್ನಾಗಿ ಕಾಣುತ್ತೆ. ಇದು ಒಂದು ಸ್ವಲ್ಪ ಫಿಟ್ಟಿಂಗ್ ಟೈ ಟೈಟ್ ಅನ್ಸುತ್ತೆ ನನಗೆ, ಸ್ವಲ್ಪ ಸಣ್ಣ ಆಗಬೇಕು. ಇದು I think M L ತಗೊಂಡೆ ಅನ್ಸುತ್ತೆ. ಈ ರೀತಿ ಉಂಟು. ಈ ರೀತಿ ನಾಲ್ಕು ಕುರ್ತೀಸನ್ನು ತೆಗೆದುಕೊಂಡೆ ನಾನು. ನನಗೆ ವಿಡಿಯೋ ಶೂಟಿಂಗ್ ಈಗ ಬೇಕಾಗುತ್ತೆ, ಟೆಂಪಲ್ಸ್ ಶೂಟ್ಗೆ ಜಾಸ್ತಿ ಹೋಗೋದ್ರಿಂದ ನನಗೆ ಕುರ್ತೀಸ್ ಅವಶ್ಯಕತೆ ತುಂಬ ಇದೆ. ಮತ್ತು ನಾನು ಈ ಏನು ಅಂದರೆ ಮಾರ್ಕೆಟ್ಗೆಲ್ಲ ಏನಾದರೂ ಕೆಲಸ ಇದ್ದಾಗ ಶಾಪಿಂಗ್ಗೆ ಅಲ್ಲಿ ಇಲ್ಲಿ ಹೋದಂಥ ಸಂದರ್ಭದಲ್ಲಿಯೂ ಹೆಚ್ಚಿಗೆ ಕುರ್ತೀಸ್ನ ಯೂಸ್ ಮಾಡ್ತೀನಿ. ಹಾಗಾಗಿ ನನಗೆ ಬೇಕಿತ್ತು, ತಗೊಂಡೆ. ಇನ್ನೊಂದು ಎರಡು ಲೆಗಿನ್ಸ್ ತಗೊಂಡೆ. ಈ ಥರ ಒಂದು ಗ್ರೀನ್ ಈ ಕಲರ್ ಒಂದು ಇರಲಿಲ್ಲ ನನ್ನ ಹತ್ರ, ಯಾವ್ದು ಕಲರ್ ಇರಲಿಲ್ಲ ಅದನ್ನು ತಗೊಂಡೆ. ಆಲ್ಮೋಸ್ಟ್ ನಾನು ಬರೀ ಜಾಸ್ತಿ ಕುರ್ತೀಸ್ ತಗೊಳೋದು ಜಾಸ್ತಿ. ಲೆಗಿನ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಲರು ಇದೆ, ಇಲ್ಲದೆ ಇರೋದು ಕಲರನ್ನು ಮಾತ್ರ ತಗೊಂಬಂದೆ. ಎರಡು ತಗೊಂಡೆ.
ಸೊ ಈ ತರ ಇನ್ನೊಂದಿದೆ ನೋಡಿ, ಸ್ವಲ್ಪ ಶೈನಿ ಶೈನಿ ಬರುತ್ತಲ್ಲ, ಈ ತರದ್ ಒಂದು ಇರ್ಲಿ ಅಂದ್ಬಿಟ್ಟು ಆ, ತಗೊಂಡೆ. ಅದೊಂದು ಡ್ರೆಸ್ಸಿಗೆ ಮ್ಯಾಚ್ ಮಾಡ್ಕೊಬೇಕಾಗಿತ್ತು, ಹಾಗಾಗಿ ಈ ತರದ್ ಒಂದನ್ನ ತಗೊಂಡೆ ಈ ರೀತಿ. ಆ, ಇಷ್ಟು ಸ್ನೇಹಿತರೆ, ಕಳೆದ ವಾರ ನಾನು ಶಾಪಿಂಗ್ ಮಾಡಿದ್ದು. ಸೊ ತೋರಿಸ್ಬೇಕಂತ ಅನ್ನಿಸ್ತು, ಸೊ ಹಾಗಾಗಿ ತೋರಿಸ್ತೆ ಸ್ನೇಹಿತರೆ. ಇದೆಲ್ಲವನ್ನು ಎಲ್ಲಿ ತಗೊಂಡೆ ಅಂತ ಅಂದ್ರೆ ನಾನು ಮ್ಯಾಕ್ಸ್ ಅಲ್ಲಿ ತಗೊಂಡಿದ್ದು. ಆ, ಹಾಸನಲ್ಲಿ ಮ್ಯಾಕ್ಸ್ ಶೋರೂಮ್ ಇದೆ ನೋಡಿ, ಅಲ್ಲಿ ಅಲ್ಲೇ ನಾನು ಜಾಸ್ತಿ ಮ್ಯಾಕ್ಸು ಮತ್ತೆ ಟ್ರೆಂಡ್ಸ್ ಅಲ್ಲೇ ಹೆಚ್ಚಿಗೆ ಕುರ್ತೀಸನ್ನ ತಗೊಳೋದು. ಆ, ಬೇರೆ ಟೈಮಲ್ಲೂ ಸಹ ಬೇರೆ ಬೇರೆ ಶಾಪ್ಗೂ ಸಹ ಹೋಗ್ತೀನಿ, ಇಲ್ಲ ಅಂತಲ್ಲ. ಆ, ಆದ್ರೆ ಹೆಚ್ಚಿಗೆ ಹೋಗೋದು ಮ್ಯಾಕ್ಸು ಮತ್ತೆ ಟ್ರೆಂಡ್ಸ್ಗೆನೆ ಹೋಗ್ಬಿಟ್ಟು, ರಿಲಯನ್ಸ್ ಟ್ರೆಂಡ್ಸ್ ಇರುತ್ತಲ್ಲ ಅಲ್ಲಿ ಜಾಸ್ತಿ ಕುರ್ತೀಸನ್ನ ನಾನು ಆಯ್ಕೆ ಮಾಡುವಂಥದ್ದು. ಸೊ ಅದನ್ನು ಒಂದಿಷ್ಟು ಕ್ಲಿಪ್ಸ್ಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ, ನೋಡ್ಕೊಂಡ್ ಬನ್ನಿ.
ಸೊ ಮ್ಯಾಕ್ಸ್ ಫ್ಯಾಷನಿಗೆ ಬಂದಿದ್ದೀನಿ, ಎಲ್ಲ ಪರ್ಚೇಸ್ ಆಯಿತು.